ಈ ದಿವಸ ನಾವು ಎಷ್ಟನೇ ಮೀಟಿಂಗ್ ಮಾಡ್ತಾ ಇದೀವಿ ನಿಮ್ ಜೊತೆ? ಫಸ್ಟ್ ಸಲ ಹೇಳ್ತಾ ಇದೀವ, ಎರಡನೇದಲ್ಲ, ನಾಲ್ಕನೇದ, ಐದನೇದ? ಮತ್ತೆ ಈಗ ಏನ್ ಮಾಡ್ಬೇಕಂತ ಇದ್ದೀರಾ? ಈಗ ನಾವೇನು ಈಗ ಜಾಸ್ತಿ ಹೇಳೋದಿಲ್ಲ, ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾವು ನಿಮ್ಗೆ ಸಾಕಷ್ಟು ಕಾಲಾವಕಾಶವನ್ನ ಕೊಟ್ಟಿದ್ದೇವೆ, ಕೊಟ್ಟಿದೀವಾ ಇಲ್ವಾ? ಮತ್ತೆ ಏನಾದ್ರೂ ನಿಮ್ಗೆ ಅನ್ನೆಸೆಸರಿಯಾಗಿ ಪೊಲೀಸವ್ರು ಹರಾಸ್ ಮಾಡ್ತಾ ಇದ್ದಾರಾ? ಕಾನೂನನ್ನ ನೀವು ಪಾಲಿಸ್ಬೇಕನ್ನೋದು ಬಿಟ್ರೆ ಮೊನ್ನೆ ಮೀಟಿಂಗ್ ಮಾಡಿ ನಿಮ್ಗೆ ಎಲ್ಲ ಒಂದು ಕಮಿಟಿ ಕೂಡ ಮಾಡ್ತೀವಿ, ಅದಕ್ಕೆ ಲಿಸ್ಟ್ ತಂದು ಕೊಡಿ ಅಂತ ಕೂಡ ಹೇಳಿದೀವಿ. ಯಾರ್ಯಾರು ಮಾಡಿಸ್ಬೇಕು, ಮಾಡಿಸಿಲ್ಲ, ನಿಮ್ದು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತೇಳಿ. ಬಟ್ ನೀವು ಸಂಚಾಲಕರು, ನಾನು ನೀವು ಬರೀ ಆಟೋ ಅಷ್ಟೇ ಇಟ್ಕೊಂಡಿಲ್ಲ, ನಿಮ್ಮ ಆಟೋದಲ್ಲಿ ಬೇರೆ ಸಾರ್ವಜನಿಕರು ಕೂಡ ಓಡಾಡ್ತಾರೆ. ನೀವು ರೋಡಲ್ಲಿ ಓಡಾಡ್ಬೇಕಾದ್ರೆ ನಿಮ್ಮ ಪಕ್ಕದಲ್ಲಿ ಸಹ ಪ್ರಯಾಣಿಕರು ಕೂಡ ಸಂಚಾರ ಮಾಡ್ತಾ ಇರ್ತಾರೆ, ಹೌದಾ? ನೀವು ಹೆಂಗ್ ಬೇಕಾದ್ರೆ ಹಂಗೆ ಓಡಿಸೋದು, ನೀವು ಬೇರೆಯವ್ರಿಗೆ ಮಾದರಿ ಆಗಿರ್ಬೇಕೇ ಬಿಟ್ಟು ನಿಮ್ಮ ಮೇಲೇನೆ ಎಲ್ಲರೂ ಕಂಪ್ಲೇಂಟ್ಸ್ ಮಾಡಂಗೆ ಆದ್ರೆ ಆಟೋ ಚಾಲಕರ ಮೇಲೆ ಯಾವ ರೀತಿ ಅಭಿಪ್ರಾಯ ಬರಬೇಕು? ಸೊ ಆ ಥರ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆಟೋ ಚಾಲಕರಲ್ಲಿ ಡಿಸಿಪ್ಲಿನ್ ಕೊರತೆ ಇದೆ, ಪೊಲೀಸ್ ಅವರು ಏನೂ ಮಾಡ್ತಾ ಇಲ್ಲ, ಅದಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ. ನಮಗೆ ನಿಮ್ಮದು ಸಮಸ್ಯೆಗಳು ಅರ್ಥ ಆಗ್ತದೆ. ನೀವು ದಿನನಿತ್ಯ ಅರ್ನ್ ಮಾಡ್ತೀರಾ, ಆಟೋ ಬಾಡಿಗೆಗೆ ಇಟ್ಕೊಂಡಿರ್ತೀರಾ, ಬೇರೆ ಥರದ್ದು ಸಾಕಷ್ಟು ಸಮಸ್ಯೆಗಳಿರ್ಬೋದು, ಅದ್ರ ಬಗ್ಗೆ ಕೂಡ ಹೇಳಿದೀವಿ. ಬಟ್ ಇದು ಕಾನೂನಿನಲ್ಲಿ ಮಿನಿಮಮ್ ನಿಮ್ ಡಿ ಎಲ್ ಇಟ್ಕೊಳ್ಳಲ್ಲ ಅಂತ ಹೇಳಿದ್ರೆ ಗಾಡಿ ಹೆಂಗ್ ತಗೊಳ್ತೀರಾ? ಡಿ ಎಲ್ ಇಲ್ಲದೆ ಗಾಡಿ ಓಡಿಸೋದು ಸರಿನಾ? ಸೊ ನಿಮ್ಮಲ್ಲಿ ಈಗ ಕೇಸ್ ಮಾಡಿ ಗಾಡಿನೇ ಇಟ್ಕೊಳ್ಬೇಕಾಗ್ತದೆ. ಒಂದ್ಸಲಿ ಹೇಳ್ಬೋದು, ಎರಡು ಸಲ ಹೇಳ್ಬೋದಾಗ್ತದೆ. ಯಾರಿಗೆ ಇಲ್ಲ ಅದನ್ನ ಫೆಸಿಲಿಟೇಷನ್ ಮಾಡಿಕೊಡ್ತೀವಿ ಅಂತ ಕೂಡ ಡಿ ಸಿ ಅವರು ಹೇಳಿದ್ರು. ನಮ್ಗೆ ಬನ್ನಿ ನೇಮ್ಸ್ ಕೊಡಿ ಅಂತ ಪದೇ ಪದೇ ನಿಮ್ಗೆ ಹೇಳ್ತಾ ಇದೀವಿ. ಸೊ ಹಾಗಾಗಿ ಇನ್ನೊಂದ್ ಸ್ವಲ್ಪ ದಿವಸ ನಿಲ್ಲಿ ಅಲ್ವಾ, ಇಲ್ಲೇ ಎಲ್ಲಿ ಮಾಡಿಸ್ತೀರಾ? ಎಷ್ಟು ಸಲ ಹೇಳ್ಬೇಕು ನಿಮ್ಗೆ? ಅಂತೀವಿ ಅಂತ ಇಲ್ಲಿರೋರ್ ಕೈ ಎತ್ತಿ. ನಾನು ಇಲ್ಲಿರೋ ಆಟೋಗಳಲ್ಲಿ ಕೇಳಿದೆ, ಟೋಟಲ್ ಇಪ್ಪತ್ನಾಲ್ಕು ಜನದ ಹತ್ರ ಡಿ ಎಲ್ ಇಲ್ಲ, ಟೋಟಲ್ ನಾಲ್ಕು ಜನದ ಹತ್ರ ಎಫ್ ಸಿ ಇಲ್ಲ. ಎಷ್ಟು ಜನ ಬೇಕಾ ಬಿಟ್ಟು ಸಿಗ್ನಲ್ ಜಂಪ್ ಮಾಡ್ತೀರಾ ಅಂತ ತರಾತುರಿ ಅಂತ ಅರ್ಜೆಂಟ್ ಪ್ಯಾಸೆಂಜರ್ಸ್ ನ ಹಾಕೊಂಡು ಆಟೋ ಓಡಿಸ್ಲಿಕ್ಕೆ ನಿಮ್ಗೆ ಅವಕಾಶ ಇದೆಯಾ ಹೇಳಿ? ಈಗ ನಿಮ್ಮ ಸಹ ಆಟೋ ಚಾಲಕರೇ ಹೇಳ್ತಾ ಇದ್ದಾರೆ, ಅವರೆಲ್ಲ ನಮ್ಗೆ ಅವರು ಬಾಡಿಗೆಗೆ ಹೊಡಿಯೋದ್ರಿಂದ ಈ ತರ ನಮ್ಗೆ ತೊಂದರೆ ಆಗ್ತಾ ಇದೆ, ನಮ್ಗೆ ಎಲ್ಲ ಬಾಡಿಗೆ ಸಿಗಲ್ಲ ಅಂತ ಇನ್ನೊಂದು ಪಂಗಡದವ್ರೆ ನಿಮ್ಮವ್ರದೇ ಕಂಪ್ಲೇಂಟ್ಸ್. ಆಸ್ ಸಚ್ ಆಲ್ಸೋ ನೀವು ಸೀಟ್ ಎಕ್ಸ್ಟ್ರಾ ಸೀಟ್ ಹಾಕೊಂಡು ಅಥವಾ ಗಾಡಿಯನ್ನ ಆಲ್ಟರ್ ಮಾಡಿಕೊಂಡು ಓಡಿಸ್ಲಿಕ್ಕೆ ಅವಕಾಶ ಇದೆಯಾ?
ಮತ್ತೆ ಯಾಕಾಗಿ ಮಾಡ್ತಾ ಇದ್ದೀರಾ? ಎಷ್ಟು ಸಲ ನಿಮ್ಗೆ ಹೇಳ್ಬೇಕಾಗ್ತದೆ? ಅದಕ್ಕೆ ಇವತ್ತು ನೀವೇ ಮುಂದೆ ಬಂದು ಏನೇನ್ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿದೀರಾ ನೀವೇ ರಿಮೂವ್ ಮಾಡ್ಬಿಡಿ. ಸೊ ಇದು ಬೇರೆಯವ್ರಿಗೆ ಮೆಸೇಜ್ ಹೋಗ್ಬೇಕು. ನಾವು ಕೂಡ ನಾವೇ ಸ್ವಯಂ ತಗೋತೀವಿ. ಮೊನ್ನೆ ಪೊಲೀಸವ್ರು ನಾವು ನಿಮ್ಗೆ ಏನು ಫೈನ್ ಹಾಕಲ್ಲ, ಅರಿವು ಮೂಡಿಸಿ ಕಳಿಸ್ಬೇಕು ಅಂದ್ರೆ ಇವತ್ತೇನೇನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಇದಾವೆ, ಏನೇನ್ ಎಕ್ಸ್ಟ್ರಾ ತಪ್ಪಾಗಿದೆ ಅದನ್ನೆಲ್ಲ ತೆಗಿಬೋದಲ್ವಾ? ನಾಳೆನೆ ತಗೊಂಡ್ ತಗೊಂಡ್ ಹೋಗ್ಬೋದು ಗಾಡಿ.
ನಾಳೆ ತೆಗೆದು ನಾಳೆ ಗಾಡಿ ತೊಗೊಂಡು ಹೋಗಿ.
ಯಾವ್ದಾಗ್ಬೋದು? ನಾವೇ ಕರೆಸ್ಬಿಡ್ತೀವಿ ತಗ್ಸೋರ್ನ, ಆಲೆ ತರಿಸಿ ರೆಡಿ ಮಾಡ್ಕೊಬಿಟ್ಟವ್ರು ಅವ್ರು. ಓಕೆನಾ? ನಿಮ್ದಷ್ಟೇ ಅಲ್ಲ, ನಿಮ್ ನೋಡಿ ಬೇರೆಯವ್ರೆಲ್ಲರೂ ತೆಗಿಬೇಕು. ಇಲ್ಲ ಆಟೋ ಅಸೋಸಿಯೇಷನ್ ಅವ್ರು ಬಂದಿದಾರ, ನಿಮ್ ಸಂಘದ ಅಧ್ಯಕ್ಷನ ಯಾಕೆ ಕರ್ಕೊಂಬರಲ್ಲ? ನಿಮ್ದು ಅಸೋಸಿಯೇಷನ್ ಇದೆಯಲ್ಲ, ಇಲ್ವಾ? ಆಟೋ ಚಾಲಕರ ಸಂಘದ ಅಧ್ಯಕ್ಷ
ಏಯ್ ಅದೇ ಐತಲ್ಲೋ.
ಅದು ನೀವು ಮಾಡ್ಕೋಬೇಕು, ನಾನ್ ಮಾಡಕ್ಕಾಗಲ್ಲ. ಆಯ್ತು, ಅದ್ರ ಬಗ್ಗೆ ನಾನು ಇಲ್ಲಿ ಮಾತಾಡಲ್ಲ. ಸೊ ನಿಮ್ದು ಎಲ್ಲ ಸರಿ ಮಾಡ್ಕೋಬೇಕಂದ್ರೆ ಈಗ ನೀವು ಸರಿಯಾಗಿ ಇದ್ರೆ, ಎಲ್ಲರೂ ಒಂದೇ ಪಾಲಿಸಿ ಮಾಡಿದ್ರೆ ಎಲ್ಲಂದ್ರಲ್ಲಿ ಆಟೋ ತಗೊಂಬಂದ್ ನಿಲ್ಸೋದು. ಕೆ ಎಸ್ ಆರ್ ಟಿ ಸಿಲಿ ಎಷ್ಟ್ ಜನ ಇದ್ರು ಇಲ್ಲಿರೋರು? ಇನ್ನೊಂದ್ಸಲಿ ಇದ್ರೆ ತಗೊಂಬಂದ್ ಇಲ್ಲೇ ನಿಲ್ಸ್ಬಿಡ್ತದೆ ಪರ್ಮನೆಂಟ್ ಆಗಿ ನಿಮ್ ಗಾಡಿ. ಅಲ್ಲಿ ಬಂದು ಬಂದು ನಮ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ಮೀಡಿಯಾದವ್ರು. Madam K S R T ಒಂದು ಬಹಳ ಹಾಳಾಗ್ಬಿಟ್ಟಿದೆ, ನಿಮ್ಮವ್ರು ಏನು ಮಾಡಲ್ಲ, ಸುಮ್ನೆ ನಿಂತಿರ್ತಾರೆ ಅಂತ. ನಿಮ್ಗೇನಾಗಿದೆ? ಯಾಕೆ ನಿಮ್ಗೆ ಎಸ್ಸಲ್ಲಿ ಹೇಳ್ಬೇಕು? ಆಟೋ ಸ್ಟ್ಯಾಂಡ್ ಎಲ್ಲಿದೆ ಅಲ್ಲಿ ನೀಟಾಗಿ, ಎಲ್ಲಿ ಆಟೋ ಸ್ಟ್ಯಾಂಡ್ ಇರಲ್ಲ ಅಥವಾ ಆಟೋಗಳಿಗೆ ಅಲ್ಲಿ ಒಂದ್ ನಾಲ್ಕು ಆಟೋಗೆ ಪರ್ಮಿಷನ್ ಇದೆ ಅಂದ್ರೆ ಹತ್ತು ಹನ್ನೆರಡು ಆಟೋ ನಿಂತಿರ್ತೀರ. ಡಬಲ್ ಲೈನ್, ಟ್ರಿಪಲ್ ಲೈನ್, ಜಾಸ್ತಿ ಟ್ರಾಫಿಕ್ ರಿಲೇಟೆಡ್ ಇಶ್ಯೂಸ್ ಬಗ್ಗೆ ಕಂಪ್ಲೇಂಟ್ಸ್ ಬರ್ತಾ ಇರೋದು ನಿಮ್ಮ ಆಟೋಗಳದ್ದು ಮೇಲೆ. ಸೊ ನಾವು ನಿಮ್ಗೆ ಅನ್ನೆಸೆಸರಿ ಆಗಿ ಫೈನ್ ಹಾಕಿ ತೊಂದರೆ ಕೊಡೋದಿಲ್ಲ, ನೀವೇ ಬದಲಾಗಿ. ಇದು ಅಪರಾಧ ತಡೆ ಮಾಸಾಚರಣೆ ಅಂತ ಇದೆ. ನಾವು ನಿಮ್ಗೆ ಅರಿವು ಕೂಡ ಮೂಡಿಸ್ಬೇಕಂತಿದೆ, ಅರಿವುನು ಮೂಡಿಸಾಗಿದೆ, ಪದೇ ಪದೇ ಹೇಳಾಗಿದೆ. ಅದಕ್ಕೆ ಇವತ್ತು ಈ ನಿರ್ಧಾರಕ್ಕೆ ಬಂದಿದೀವಿ. ಇವತ್ತು ಮಾಡಿರೋ ಸರಿ ಇದೆಯಾ ಇಲ್ವಾ? ಇಲ್ಲಾಂದ್ರೆ ನೀವು ತೆಗಿತಿರ್ಲಿಲ್ಲ ಅಲ್ವಾ? ಆಯ್ತು. ಸೊ ಹಂಗೆ ಎಲ್ಲೂ ಹೋಗಿ ಕಂಪ್ಲೇಂಟ್ ಮಾಡೋದು, ಈಗ ಪುನಃ ಹೋಗಿ ಫೋನ್ ಮಾಡೋದು ಎಲ್ಲ ಮಾಡಬೇಡಿ. ನಿಮ್ದೇನೇನ್ ಕೆಲಸ ಇದೆ ಅದು ಆಟೋ ಚಾಲಕರಾಗಿದ್ದಂಗೆ ಸಾರ್ವಜನಿಕರಲ್ಲಿ ವರ್ತನೆ ಮಾಡೋದನ್ನ ಬಿಟ್ಟು ಅದೆಲ್ಲ ಬಂದ್ರಂತೂ ನಾವು ಮುಲಾಜಿಲ್ದೆ ಆಕ್ಷನ್. ನಿಮ್ಗೆ ಈಗ ಅವರು ಬಂದು ಡೀಟೇಲ್ಸ್ ಕೊಡಕ್ಕೆ ಹೇಳ್ತೀರಲ್ಲ, ನಮ್ಮ Davanagere ಸಿಟಿಯಲ್ಲಿ ಮೊನ್ನೆ ಹೇಳಿದ್ರು ಓನರ್ ಕಿಡ್ತಾನೆ ಕಾರು ಯಾರನ್ನ ಆಟೋನ ಚಾಲನೆ ಮಾಡ್ತಾರೆ ಅಷ್ಟೇ ಜವಾಬ್ದಾರಿ ಅದ್ರ ಓನರ್ದು ಇದೆ. ನಿಮ್ದಿಂದ ಏನಾದ್ರೆ ಆಟೋಗಾದ್ರೆ ಅವ್ರ ಮೇಲೂ ಕೇಸ್ ಆಗ್ತದೆ, ಹೌದಲ್ವಾ? ಬಾಡಿಗೆ ಕೊಟ್ಬಿಟ್ಟು ಅವ್ರು ಇದ್ರೆ ಹಂಗೆ ಅಂತಲ್ಲ. ನೀವು ಇದುವರೆಗೆ ಡೀಟೇಲ್ಸ್ ಅನ್ನ ತಂದ್ಕೊಟ್ಟಿಲ್ಲ, ಈಗ ನಮ್ಮ ಹತ್ರನೇ ಇರೋ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡ್ತೀನಿ.